ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನೀವು ನೋಡ್ತಾ ಇದ್ದೀರಾ HBR All in One Studio. ಮತ್ತೊಂದು ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಈಗ ನಾನು ಹೇಳೋದೇನು ವಿಷಯ ಅಂದರೆ, ವಾಟ್ಸಾಪ್ನಲ್ಲಿ ಒಂದು ಹೊಸ ಫ್ಯೂಚರ್ ಆ್ಯಡ್ ಮಾಡಿದ್ದಾರೆ. ಅದೇನೆಂದು ನೀವು ತಿಳಿಯಬೇಕಾದರೆ ಸ್ಟೆಪ್ ಬೈ ಸ್ಟೆಪ್ ವಿಡಿಯೋವನ್ನು ನೋಡಿ ಗೊತ್ತಾಗುತ್ತೆ. ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ಒಂದೇ ವಾಟ್ಸಾಪ್ನಲ್ಲಿ ಎರಡೆರಡು ನಂಬರಿನ ಎರಡೆರಡು ವಾಟ್ಸಾಪ್ ಯೂಸ್ ಮಾಡೋದು ಯಾವ ರೀತಿ ಅಂತ ಹೇಳಿ ಹೇಳ್ಕೊಡ್ತಾ ಇದ್ದೀನಿ. ನಿಮಗೆಲ್ಲ ಆಲ್ರೆಡಿ ಒಂದೇ ವಾಟ್ಸಾಪ್ ಯೂಸ್ ಮಾಡೋದು ಆಲ್ರೆಡಿ ಗೊತ್ತಿರುತ್ತೆ. ಅದೇ ವಾಟ್ಸಾಪ್ದಲ್ಲಿ ಮತ್ತೊಂದು ನಂಬರ್ ಆ್ಯಡ್ ಮಾಡಿ ಎರಡೆರಡು ನಂಬರಿಂದ ವಾಟ್ಸಾಪ್ ಯೂಸ್ ಮಾಡೋದಾಗಿರುತ್ತೆ. ಯಾಕೆಂದರೆ ನಿಮ್ಮಲ್ಲಿ ಒಂದು ಮೊಬೈಲ್ದಾಗ ಎರಡು ಸಿಮ್ ಇರುತ್ತೆ, ಎರಡು ನಂಬರ್ ಕೂಡ ಇರುತ್ತೆ. ಅವೆರಡು ನಂಬರಲ್ಲಿ ವಾಟ್ಸಾಪ್ ಕೂಡ ಯೂಸ್ ಮಾಡೋಕ್ಕೆ ನೀವು ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಯೂಸ್ ಮಾಡ್ತಾನೆ ಇರ್ತೀರಾ. ಹಾಗಾಗಿ ಅವ್ಯಾವುದು ಗೋಜಿಲ್ಲದೆ ಒಂದೇ ವಾಟ್ಸಾಪ್ನಲ್ಲಿ ಎರಡೆರಡು ನಂಬರ್ನ ವಾಟ್ಸಾಪ್ಗಳು ಯೂಸ್ ಮಾಡೋದು ಯಾವ ಅಂತೇಳಿ ನಾನು ಈಗ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೀವು ವಿಡಿಯೋವನ್ನು ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ನೋಡೋಣ ಬನ್ನಿ. ಮೊದಲು ನಿಮ್ಮ ಮೊಬೈಲ್ನಲ್ಲಿರುವ ವಾಟ್ಸಾಪನ್ನು ಓಪನ್ ಮಾಡಿ. ಇಲ್ಲಿ ನಿಮಗೆ ನಾರ್ಮಲ್ ವಾಟ್ಸಾಪ್ ಇರುತ್ತೆ, ಒಂದು ನಂಬರಿಂದ ನೀವು ಸೈನ್ ಇನ್ ಆಗಿರ್ತೀರ.
ಇದೇ ವಾಟ್ಸಪ್ನಲ್ಲಿ ಎರಡೆರಡು ವಾಟ್ಸಪ್ಪನ್ನು ಯಾವ ರೀತಿಯಾಗಿ ಯೂಸ್ ಮಾಡಬೇಕಂತೇಳಿ ನಾನೀಗ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಾ ಇದ್ದೀನಿ.
ಬಲಗಡೆ ಸೈಡ್ ಮೇಲೆಗಡೆ ಮೂರು ಚುಕ್ಕಿ ಕಾಣುತ್ತೆ. ಆ ಚುಕ್ಕಿ ಮೇಲೆ ಒತ್ತಿ ಸೆಟ್ಟಿಂಗ್ ಓಪನ್ ಮಾಡಿ. ಇಲ್ಲೊಂದು ನಿಮ್ಮ ಲೋಗೋ ಮತ್ತು ಇದು ಒಂದು ಸ್ಕ್ಯಾನ್, ಇಲ್ಲೊಂದು ಹೊಸ ಫ್ಯೂಚರ್ ಬಂದಿದೆ ನೋಡಿ. ಇಲ್ಲಿ ಕ್ಲಿಕ್ ಮಾಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಆ್ಯಡ್ ಅಕೌಂಟ್ ಅಂತ ಹೇಳಿ ಬಂದಿದೆ ನೋಡಿ, ಪ್ಲಸ್ ಐಕಾನು. ಅಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಕೆಳಗಡೆ ಅಗ್ರಿ ಅಂತ ಕ್ಲಿಕ್ ಮಾಡಿಬಿಡಿ. ಅಗ್ರಿ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮ್ಮ ಇನ್ನೊಂದು ಮೊಬೈಲ್ ನಂಬರ್ ಹಾಕಿ. ಮೊಬೈಲ್ ನಂಬರ್ ಹಾಕಿದ ನಂತರ OTP ಬರುತ್ತೆ. OTP ಹಾಕಿ. OTP ಹಾಕಿ ಲಾಗಿನ್ ಆಗಿ. ಲಾಗಿನ್ ಆದರೆ ಆಯಿತು, ಎರಡೆರಡು ವಾಟ್ಸಪ್ಪನ್ನು ಯೂಸ್ ಮಾಡ್ಬೋದು. ಚೇಂಜ್ ಮಾಡ್ಕೋಬೇಕಂದ್ರೆ ಮತ್ತೆ ಇಲ್ಲೇ ಬಂದು ಇಲ್ಲಿ ಸ್ವಿಚ್ ಅಂತ ಒತ್ತಿದ್ರೆ ಇದರಿಂದ ಅದು ವಾಟ್ಸಪ್ ಯೂಸ್ ಆಗುತ್ತೆ, ಅಲ್ಲಿಂದ ಈ ವಾಟ್ಸಪ್ ಬರುತ್ತೆ. ಎರಡೆರಡು ವಾಟ್ಸಪ್ಗಳನ್ನು ಒಂದೇ ವಾಟ್ಸಾಪ್ನಲ್ಲಿ ಯಾವ ರೀತಿಯಾಗಿ ಯೂಸ್ ಮಾಡಬೇಕಂತೇಳಿ ಹೇಳ್ಕೊಟ್ಟಿದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.